ಬಂದಂಥ ಸಂದರ್ಭದಲ್ಲಿ Hanagal ಗ್ಯಾಂಗ್ ರೇಪ್ನ ಒಂದು ಏಳೆಂಟು ಹುಡುಗರು, ಅಲ್ತಾಫು, ಅಫ್ತಾಬು, ಇನ್ನಿತರೆ ಹುಡುಗರು ಹೆಸರಿದ್ದಾರೆ, ಬರಲ್ಲ ನಮಗೆ, ಸಾದಿಕ್ಕು ಇನ್ನೊಬ್ಬರು, ಇವರೆಲ್ಲರೂ ಏನು ಬರ್ತಾರೆ ಅಮಾಯಕರು ಹೊರಗಡೆಯಿಂದ, ಅವ್ರನ್ನ ಕರೆಯೋದು, ಕರೆದ್ಬಿಟ್ಟು ಕೇಸ್ ಕೇಳೋದು.
ಸಾದಿಕ್.
ಕೇಸ್ ಏನಾದರೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೇಳಿದರೆ ಅವ್ರ ಮೇಲೆ ಇವರೆಲ್ಲರೂ ಸೇರಿ ಹಲ್ಲೆ ಮಾಡೋದು. ಹಲ್ಲೆ ಮಾಡೋದಂದರೆ ಏನು, ಗ್ಯಾ ಜೈಲಿನಲ್ಲಿ ಯಾವುದೇ ಇವರಿಗೆ ಹೆದರಿಕೆ ಅನ್ನೋದಿಲ್ಲ. ಏನಾಗ್ಬಿಟ್ಟಿದೆ ಅಂದರೆ ಜೈಲು ಅಂದರೆ ಇವರಿಗೆ ಸ್ವರ್ಗ. ಈ ಹೊರಗಡೆ ರೋಡ್ ಶೋ ಮಾಡಿದ್ದಕ್ಕಿಂತ ದುಪ್ಪಟ್ಟು, ಹತ್ತು ಪಟ್ಟು ಸಬ್ ಜೈಲಿನಲ್ಲಿ ಇವರು ದೌರ್ಜನ್ಯ ಮಾಡ್ತಾರೆ. ಆಮೇಲೆ ಯಾರಾದರೂ ಅಮಾಯಕರು ಬಂದರೆ ಅವ್ರಿಗೆ ಇವತ್ತು ನೈಟ್ ಬಂದಾನ ಅಂದರೆ ಬೆಳಗ್ಗೆನೇ ಹೊಡೆದು ಬಿಡೋದು. ಇವೆಲ್ಲರೂ ಸೇರಿ ಈ ಏಳು ಮಂದಿ ಜೊತೆಗೆ ಇನ್ನಿರ್ತಕ್ಕಂಥ ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ಇವ್ರಿಗೆ ಹೊಡೆಯೋದು. ಆಮೇಲೆ ನಮ್ಮ ತಾಲೂಕಿನ ಹಿರೇಕೆರೂರು ತಾಲೂಕಿನ ಬೋಗಾವಿ ಗ್ರಾಮದ ಸುದೀಪ್ ಅಂತೇಳಿ ಎಸ್ ಸಿ ಹುಡುಗ, ಆ ಎಸ್ ಸಿ ಹುಡುಗನಿಗೆ ಅವನಿಗೆ ಭಾಳ ಹಲ್ಲೆ ಮಾಡಿದರು. ಹಲ್ಲೆ ಮಾಡಿ ಈ Hanagal ಗ್ಯಾಂಗ್ ರೇಪ್ನಿರ್ತಕ್ಕಂಥ ಅವನು ಭಾಳ ಕುಲ್ದ ಬಿಟ್ಟಿದ್ದ. ಅವನ ಹೆಸರು ಬಹುಶಃ ಸಾದಿಕ್ ಏನೋ ಇರ್ಬೋದು ರೀ. ಆ ವ್ಯಕ್ತಿ ಅವನ ಮೇಲೆ ಎಂಥ ದೌರ್ಜನ್ಯ ಅಂದರೆ, ಏನು ನೀನು ಅಂಬೇಡ್ಕರ್ ಹೆಸರು ಹೇಳಿದ್ರೆ ಹೆದರ್ ಬಿಡ್ತೀವ, ನೀನು ಸಂವಿಧಾನ ಅಂದರೆ ಏನು ಹೆದರ್ ಬಿಡ್ತೀವ, ನಾವು ಇದೇ ಇದು ಮಾಡಿದವರು, ನಾವು ಯಾವುದಕ್ಕೂ ಹೆದರೋದಿಲ್ಲ, ನೀನು ತೆಗೆದು ಬಿಡ್ತೀವಿ, ನೀನು ನೂರು ಮಂದಿ ಪ್ರತಿಭಟನೆ ಮಾಡು, ಯಾವ ಡಿ ಎಸ್ ಎಸ್ ಬಂದರೂ ನಾವು ಹೆದರ್ಸ್ಕೊಳ್ತೀವಿ, ಈ ಕ ಕ ಸರ್ಕಾರ ಇರೋದು ನಮ್ಮ ಸಲುವಾಗಿ ಅಂತೇಳಿ ಭಾಳ ಆವಾಜ್ ಹಾಕಿದರು. ಅಲ್ಲಿರ್ತಕ್ಕಂಥ ಜೈಲರು ಕೂಡ ಅದ್ರ ಬಗ್ಗೆ ಗಮನ ತೆಗೆದುಕೊಳ್ದೆ ಅವರಿಗೆ ಈಗ ಯಾರು ಅಮಾಯಕ ಹೊಡೆತ ತಿಂದಿರ್ತಾನೆ ಅವನಿಗೆ ಬೈಯೋದು ಇವರು ಜೈಲರ್ಗಳು. ಆಮೇಲೆ ಸಿಬ್ಬಂದಿ ಅಲ್ಲಿ ಸ್ಟ್ರಿಕ್ ಇಲ್ಲ. ಅಲ್ಲಿ ಏನಾಗಿದೆ ಅಂದರೆ ಜೈಲು ಅಂದರೆ ಇವ್ರಿಗೆ ಸ್ವರ್ಗ, ನಾನು ಫಸ್ಟೇ ಹೇಳ್ಬಿಡ್ತೇನೆ, ಸ್ವರ್ಗ ಇದ್ದಂಗೆ ಆಗಿಬಿಟ್ಟಿದೆ. ಆಮೇಲೆ ಯಾರಾದರೂ ಅಮಾಯಕರು ಹೊಸ್ದಾಗಿ ಬರ್ತಾರ ಅಂದರೆ ಅವ್ರನ್ನ ಬಿಡೋದೇ ಇಲ್ಲ, ಹೊಡೆದು ಬಿಡೋದು. ಆಮೇಲೆ ಇನ್ನಿರ್ತಕ್ಕಂಥ ಜನರಲ್ ಹುಡುಗರಿಗೂ ಇವ್ರು ದೌರ್ಜನ್ಯ ಮಾಡೋದು, ಇವರಿಗೆ ಗುಟ್ಕಾ ಸಪ್ಲೈ ಆಗ್ತದೆ. ಆಮೇಲೆ ಸಿಬ್ಬಂದಿಗಳೇ ಅವ್ರಿಗೆ ತಂದು ಕೊಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು ಅಂತ ನನಗನ್ನಿಸ್ತದೆ. ಯಾಕಂದರೆ ನಾವು ಅಟ್ರಾಸಿಟಿ ಕೇಸ್ನಲ್ಲಿ ಹದಿನೈದು ದಿವಸ ನಾವು ಜೈಲಿನಲ್ಲಿದ್ದೀವಿ, ಅದೇನು ನಮಗೇನು ಇದಿಲ್ಲ, ನ್ಯಾಯಾಂಗ ನಮಗೇನು ಶಿಕ್ಷೆ ಕೊಡಬೇಕು ಕೊಡುತ್ತೆ ತಪ್ಪು ಮಾಡಿದ್ರೆ. ಆದರೆ ಇಲ್ಲಿರ್ತಕ್ಕಂಥ ಈ ಪುಂಡ್ರ ಒಂದು ಏನು ದೌರ್ಜನ್ಯ ಇದೆ, ಇದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಈ ನ್ಯಾಯಾಂಗಕ್ಕೆ ನಾನು ಮನವಿ ಮಾಡೋದಿಷ್ಟೇ, ಇಂಥ ಪುಂಡ್ರುಗಳಿಗೆ, ಪೋಖ್ರಿಗಳಿಗೆ ಇನ್ನಷ್ಟು ಕಠಿಣ ಶಿಕ್ಷೆ ವಿಧಿಸಬೇಕು.
ಹೆಂಗೆಲ್ಲ ಮಾಡಿದ?
ಅಲ್ಲಿರ್ತಕ್ಕಂಥ ವಸ್ತುಗಳ ಮೇಲೆ ಏನಲ್ರಿ, ಇವರು ಕೈಲೇ ಹೊಡೆದು ಬಿಡೋದು.
ಹ್ಮ್
ಸುಖ ಸುಮ್ಮನೆ ಆ ವ್ಯಕ್ತಿ ಅವ ಏನು ಮಾಡ್ಯಾನೋ ಬಿಟ್ಟಾನೋ ಗೊತ್ತಿಲ್ಲ ರೀ, ಒಟ್ಟಿನಲ್ಲಿ ಅವನ ಕಡೆ ಹೋಗೋದು, ಕಿತ್ವಿ ಮಾಡೋದು, ಏನಾದರೂ ಒಂದು ವಿಚಾರಕ್ಕೆ ಸುದ್ದಿ ಮಾಡಿಕೊಂಡು ನಾವು ನಾವು ನಮ್ಮ ಬ್ರದರ್ಗಳು ಮೂವಾರು ನಾವು ಜೈಲಿಗೆ ಹೋದಂಥವ್ರು.
ಹ್ಮ್ ಹ್ಮ್ ಹ್ಮ್
ಆ ಮೂವಾರು ನಾವು ನೋಡಿದ ಪ್ರಕಾರ ನಾವು ಹೋಗಿರ್ತಕ್ಕಂಥ ಹನ್ನೆರಡು ಹದಿಮೂರು ದಿವಸದಲ್ಲಿ ಬಹುಶಃ ಒಂದು ಹದಿನೈದು ಮಂದಿಗೆ ಅವ್ರು ಹೊಡೆದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಹೊಡೆದ್ರೂ ಕೂಡ ಅದೇನಾಗುತ್ತೆ ಅಂದರೆ, ಮುಸಲ್ಮಾನ್ ಹುಡುಗರು ಬಂದರೆ, ಅಮಾಯಕ ಹುಡುಗರು ಬಂದರೆ ಅವ್ರಿಗೆ ಹೊಡೆದು ಬಿಡೋದು, ಅವ್ರನ್ನ ಗ್ಯಾಂಗಿಗೆ ಸೇರಿಸ್ಕೊಳ್ಳೋದು. ಏನಾದರೂ ಅವ್ರ ಮಾತನ್ನು ಕೇಳದೇ ಇದ್ದರೆ ಇವರು ಅವ್ರ ಮೇಲೆ ಮತ್ತೆ ಅಟ್ಯಾಕ್ ಮಾಡೋದು.
ಅಂದರೆ ಜೈಲಲ್ಲಿ ಒಟ್ಟಲ್ಲಿ ಗ್ಯಾಂಗ್ ವಾರ್ ಶುರು ಮಾಡಿದ್ದಾರೆ ಅವರು.
ಅವ್ರ ಗ್ಯಾಂಗ್ ವಾರ್ ಇದೆ.
ಹ್ಞೂ ಹ್ಞೂ ಜೈಲಲ್ಲಿ.
ಇವ್ರದ್ದು ಏಳೆಂಟು ಮಂದಿ ಜೊತೆಗೆ ಇನ್ನುಳಿದಿರ್ತಕ್ಕಂಥ ಹುಡುಗರು ದೌರ್ಜನ್ಯ ಮಾಡೋದು.
ಇನ್ನು
ಹಪ್ತಾ ವಸೂಲಿ ಅಂದರೆ ಈಗ ನಾವು ಜೈಲಿಗೆ ಹೋಗಿದ್ದೀವಿ, ನಾವು ಇರ್ತಕ್ಕಂಥದ್ದು ಒಂದು ಹನ್ನೆರಡು ಹದಿಮೂರು ದಿವಸ ಇದ್ದೀವಿ. ಪರ್ ವ್ಯಕ್ತಿಗೆ ಮುನ್ನೂರು ರೂಪಾಯಿ ಹಾಕಿರ್ತಾರೆ.
ಹ್ಞೂ
ಅದು ಯಾರು ಯಾಕೆ ತೊಗೊಳ್ತಾರಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ತೊಗೊಳ್ತಾರೆ.
ಈ ಗ್ಯಾಂಗ್ ರೇಪ್ ಆರೋಪಿಗಳೇ ತಗೊಳ್ತಾರೆ.
ಆ ಗ್ಯಾಂಗ್ ರೇಪ್ ಆರೋಪಿಗಳೇ ಅದನ್ನು ಮೇಂಟೈನ್ ಮಾಡೋದು.
ಮುನ್ನೂರು ರೂಪಾಯಿ ತಗೊಳ್ತಾರೆ.
ಹಾಂ, ಆ ಅಲ್ತಾಫ್ ಅನ್ನೋ ಹುಡುಗ ಇದಾನಲ್ಲ, ಅವನೇ ಅದನ್ನು ವಸೂಲಿ ಮಾಡೋದು. ನಾನು ಇರ್ತಕ್ಕಂಥ ನಾಲ್ಕನೇ ರೂಮ್ನಲ್ಲಿ ಅವನೇ ವಸೂಲಿ ಮಾಡ್ದ, ವಸೂಲಿ ಮಾಡೋದು.
ಹಾಂ ಹಾಂ
ಆಮೇಲೆ ಅವರಿಗೆ ಎಲ್ಲ ಊಟದ ಸಪ್ಲೈ ಆಗ್ತದೆ.
ಹಾಂ
ನಮ್ಮ ಜನರಲ್ ಹುಡುಗರಿಗೆ ಏನು ನಮ್ಮ ಹಿಂದೂಗಳಿಗೆ ಬರ್ತದೆ ಊಟ, ಅದನ್ನೆಲ್ಲ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವ್ರಿಗೆ ಬರ್ತಕ್ಕಂಥ ದೊಡ್ಡ ಬಿರಿಯಾನಿ, ಏನು ಆಕಳ ಮಾಂಸದ ಬಿರಿಯಾನಿ ಇದೆಯಲ್ಲ, ಅದನ್ನು ಯಾವುದೂ ಚೆಕ್ ಮಾಡಲ್ಲ.
ಹ್ಞೂ ಬಿರಿಯಾನಿ ಸಪ್ಲೈ ಆಗುತ್ತೆ ಒಳಗಡೆ.
ಬಿರಿಯಾನಿ ಸಪ್ಲೈ ಆಗುತ್ತೆ,
ಹ್ಞೂ
ವಾರದಲ್ಲಿ ಎಷ್ಟು ದಿನ ಸಪ್ಲೈ ಆಗುತ್ತೆ ಸರ್?
ವಾರದಲ್ಲಿ ಎರಡು ಮೂರು ದಿವಸ ಆಗುತ್ತೆ ಅವ್ರಿಗೆ.
ಹ್ಞೂ
ಅದನ್ನು ಚೆಕ್ ಮಾಡೋದಿಲ್ಲ,
ಹ್ಞೂ ಹ್ಞೂ ಅದಕ್ಕೆ ಮತ್ತು ಅದಂದರೆ ಏನು ಡಾಬಾದಿಂದ ಹೊರಗಡೆ ಸೀದಾ ಬ ನೇರವಾಗಿ ಮಾಡ್ಕೊಂಡು ಬರ್ತಾರೆ.
ಮನೆಯಲ್ಲೇ ಮಾಡ್ಕೊಸ್ಕೊಂಬಂದಿರ್ತಾರೆ. ಎಲ್ಲ ವಸ್ತು ಇರ್ತದೆ. ಆಮೇಲೆ ಈಗ ಮಾಮೂಲಿ ಎಲ್ಲರಿಗೂ ಎಗ್ ರೈಸ್ ಅವ್ರವ್ರು ಇಷ್ಟಾನುಸಾರ ತರಿಸ್ಕೊಳ್ತಾರೆ.
ಹ್ಞೂ
ಆದರೆ ಇವರ ಪುಂಡಾಟಿಕೆ ಮಾತ್ರ ಮಿತಿ ಮೀರಿದೆ ಜೈಲಿನಲ್ಲಿ. ಈಗೇನು ಹೊರಗಡೆ ಶೋ ಮಾಡಿದ್ದಕ್ಕಿಂತ ಹತ್ತು ದೌರ್ಜನ್ಯ ಜೈಲಿನ ಒಳಗಡೆ ಇದೆ. ಆಮೇಲೆ ಅಮಾಯಕ ಹುಡುಗರು ಏನಿದ್ದಾರೆ, ಎಸ್ ಸಿ ಎಸ್ ಟಿ ಹುಡುಗರು, ಅವ್ರ ಮೇಲೆ ದೌರ್ಜನ್ಯ ಹುಡುಗರು. ಅವ್ರಿಗೇನಾಗಿದೆ ಅಂದರೆ, ಈಗ ನೈಟು ಹತ್ತು ಹನ್ನೊಂದು ಗಂಟೆಗೆ ಯಾರಾದರೂ ಅವ್ರಿಗೇನಾದರೂ ಇದಾಯ್ತು ಅಂದರೆ ಚೀರ್ ಬಿಡೋದು, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನು ಏಕವಚನದಲ್ಲಿ ಕರೆಯೋದು.
ಹ್ಞೂ
ಆ ಸಿಬ್ಬಂದಿಗಳು ಕೂಡ ಮತ್ತು ಅಟ ಅವ್ರಿಗೆ ಅಡಪ್ಟ್ ಆಗಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಪ್ಪ ನಮಗೆ ಜೀವನ, ಯಾಕೆ ಇದು ಮಾಡ್ಕೊಳ್ಳೋದು ಅಂತೇಳಿ. ಒಟ್ಟಾರೆ ನಾನು ಹೇಳೋದಿಷ್ಟೇ, ಈ ಆರೋಪಿಗಳಿಗೆ ನ್ಯಾಯಾಂಗ ಬಂಧನವನ್ನು ಮತ್ತಷ್ಟು ವಿಸ್ತ ವಿಸ್ತರಿಸಬೇಕು. ಅಲ್ಲೇನು ನಮ್ಮ ದಲಿತ ಹುಡುಗ, ನಮ್ಮ ತಾಲೂಕಿನ ಸುದೀಪನಿಗೆ ಅವರೇನು ಏಳೆಂಟು ಮಂದಿ ಸೇರಿ ಹೊಡೆದ್ರು, ಉಳಿದ ಕೈದಿಗಳ ರೊಟ್ಟಿಯನ್ನು ಮಾನವ ಸಂಸ್ಕೃತಿಗೆ ಹೊಂದ್ಕೊಳ್ತತಿ, ಇವ್ರದ್ದು ರಾಕ್ಷಸ ಸಂಸ್ಕೃತಿ ಹೊಂದ್ಕೊಳ್ತಕ್ಕಂಥ ಮನಸ್ಥಿತಿ.
ಬೇಕಂದ್ರೆ.
ಹಾಂ, ಈಗ ಅಲ್ಲಿ ಏನಾಗಿದೆ ಅಂದರೆ ಡೇ ಟೈಮ್ ಇರುತ್ತೆ ಹೊರಗಡೆ ಬಿಡಲಿಕ್ಕೆ, ರೂಮ್ ಕಡೆ ಕೂಡಲಿಕ್ಕೆ.
ಅದು.
ಹೆಚ್ಚಾನು ಹೆಚ್ಚು ಸಮಯವನ್ನು ಹೊರಗಡೆನೇ ಕಳೀತಾರೆ. ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ. ಈಗ ಗೇಟ್ ಹಾಕೋರು ಬಿಡೋರು ಸಿಬ್ಬಂದಿಗಿಂತ ಇವು ಅಲ್ಲೇ ಒಬ್ಬರನ್ನ ನೇಮಕ ಮಾಡಿದ್ದಾರೆ. ಹಾಗಾಗಿ ಇವ್ರದ್ದೇ ಪುಂಡಾಟಿಕೆ, ಇವ್ರದ್ದೇ ದೌರ್ಜನ್ಯ. ಇವ್ರು ಏನು ಹೇಳ್ತಾರೆ ಹೆಚ್ಚು ಕಡಿಮೆ ಅದೇ ನಡ್ತೈತೆ ಅನ್ನೋ ಸಂಸ್ಕೃತಿ ಬಂದುಬಿಟ್ಟಿದೆ ಅಲ್ಲಿ.